ಎಲ್ರಿಗೂ ನಮಸ್ಕಾರ. Subba Subbi ಯೂಟ್ಯೂಬ್ ಚಾನಲ್ಗೆ welcome. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಸೊ ನಾವು ಇವತ್ತು ಅಪ್ಪನ ದೇವಸ್ಥಾನ ಚಿಕ್ಕಮಧುರೆಗೆ ಬರ್ತಾ ಇದ್ದೀವಿ. ಸೊ ತುಂಬ ಖುಷಿ ಆಗುತ್ತೆ, ಯಾಕೆ ಅಂದರೆ ಶ್ರಾವಣದ ಶನಿವಾರ. ಸೊ ಅಪ್ಪನ ನೋಡ್ಕೊಂಡು ಹೋಗೋಣ ಅಂತ ಶನಿವಾರ ಬರ್ತಾ ಇದ್ದೀವಿ ಅಪ್ಪನ ಪೂಜೆಗೆ. ಸೊ ಶ್ರಾವಣ ಶನಿವಾರ ಅಂತ ಅಂದಾಗನೇ ತುಂಬ ಶನೇಶ್ವರ ದೇವಸ್ಥಾನದಲ್ಲಿ ತುಂಬ ರಶ್ ಇತ್ತು. ಸೊ ನಾವು ನೋಡಿ ಅಣ್ಣ ನಿಜವಾಗ್ಲೂ ಖುಷಿ ಆಗುತ್ತೆ, ನಾವು ಮಾಡೋ ಅಂಥ ಸಮಾಜಮುಖಿ ಕೆಲಸಗಳನ್ನ ನೋಡಿ ಅವರು ಕರ್ಕೊಂಡು ಬಂದು ನೇರವಾಗಿ ಅಪ್ಪನ ದರ್ಶನ ಮಾಡಿಸ್ತಿದ್ದಾರೆ. ನಿಜವಾಗ್ಲೂ ಖುಷಿ ಆಯಿತು ನನಗೆ. ನನಗೇನಾದರೂ ಬೇಜಾರಾಯಿತು ಅಂತ ಅಂದಾಗ ಸೊ ನಾವು ಬರೋದೇ ಮಧುರೆ. ನೋಡಿ ಎಷ್ಟು ಅದ್ಭುತವಾಗಿ ಅಪ್ಪನ ಅಲಂಕಾರ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಎರಡು ಕಣ್ಣು ಸಾಲಲ್ಲ, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ನನಗಂತೂ ಖುಷಿ ಆಯಿತು. ನಾವು ಸ್ವಲ್ಪ ಸಿಕ್ಕಂಥ ಟೈಮಲ್ಲಿ ಫ್ಯಾಮಿಲಿ ಜೊತೆ ಟೈಮ್ ಕೊಡುವಂಥದ್ದು. ನೋಡಿ ಎಷ್ಟು ನೀಟಾಗಿ ತರಕಾರಿಯಲ್ಲೇ ಅಲಂಕಾರ ಮಾಡಿದ್ದಾರೆ, ನಿಜವಾಗ್ಲೂ ಖುಷಿ ಆಯ್ತಪ್ಪ ನನಗೆ. ಸೊ ನೋಡಿ ಅಪ್ಪನಿಗೆ ಹೋಗಿ ಒಂದು ಅರ್ಚನೆ ಕೊಟ್ಟು ಜನಸ್ನೇಹಿ ಸ್ವರ್ಗದಲ್ಲಿ ಎಲ್ಲ ದೇವ್ರ ಮಕ್ಕಳೆಲ್ಲರೂ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ ಎಲ್ಲರಿಗೂ ಸಿಗಲಿ ಅಂತ ಒಂದು ಅರ್ಚನೆ ಮಾಡ್ತಿರೋ ಅಂಥದ್ದು. ಸೊ ಭಗವಂತ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತಲೇ ಸದಾ ನಾವು ಬೇಡ್ತಿರ್ತೀವಿ. ನೋಡಿ ಅಪ್ಪನಿಗೆ ಎಷ್ಟು ನೀಟಾಗಿ ಫೋಟೋಸ್ಗೆಲ್ಲ ಅಲಂಕಾರ ಮಾಡಿದ್ದಾರೆ. ಶನಿವಾರ ಅಂತಲೇ ಅಂತ ಏನಿಲ್ಲ, ಸೊ ಪ್ರತಿನಿತ್ಯನೂ ಇಲ್ಲಿ ಪೂಜೆ ನಡೆಯುತ್ತೆ. ಬಟ್ ಶ್ರಾವಣ ಶನಿವಾರ ಅಂತ ಅಂದಾಗ ಇನ್ನೂ ಅಲಂಕಾರ ಅದ್ಭುತವಾಗಿರುತ್ತೆ ಅಂತಲೇ ಹೇಳ್ತೀನಿ. ನೋಡ್ಬೋದು ನೀವು ಪೂಜೆ ಮುಗ್ದು ಹಾಗೆ ಆಚೆ ಬಂದು. ಸೊ ನಮ್ಮ ಮಕ್ಕಳಿಗೆ ಪಾಪ ಫ್ರೀ ಟೈಮಲ್ಲೇ ನಾವು ಈ ಥರ ದೇವಸ್ಥಾನಗಳಿಗೆ ಕರ್ಕೊಂಡು ಬರ್ತೀವಿ. ಇಲ್ಲ ಅಂದರೆ ಪಾಪ ಅದು ಇಲ್ಲ, ಆಶ್ರಮ ಅಷ್ಟೇ ನಮ್ಮ ಸ್ವರ್ಗ ಆಗಿರುತ್ತೆ. ಸೊ ಹಾಗೆ ಮುಂದೆ ಬಂದು ಅಪ್ಪನ ಎಂಟ್ರೆನ್ಸಿಗೆ ನೋಡಿ ನಿಜವಾಗ್ಲೂ ಅಲ್ಲೂ ಖುಷಿ ಆಯಿತು. ಮೊಬೈಲ್ ಅಲೋ ಇರಲಿಲ್ಲ. ಸೊ ನಿಮಗೋಸ್ಕರ ಈ ಒಂದು ವಿಡಿಯೋ ಮಾಡ್ತೀರಾ ಅಂಥದ್ದು. ಶನೇಶ್ವರ ನಿಮ್ಮೆಲ್ಲರಿಗೂ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ ಎಲ್ಲರಿಗೂ ಕೊಡಲಿ ಅಂತ ನಮ್ಮ ಜನಸ್ನೇಹಿ ಕುಟುಂಬದ ಪರವಾಗಿ ಕೇಳ್ಕೊತೀವಿ. ನಂಗೆ ನಿಜವಾಗ್ಲೂ ಖುಷಿ ಆಯ್ತಪ್ಪ ಅಪ್ಪನ ದೇವಸ್ಥಾನಕ್ಕೆ ಹೋಗಿ. ನೋಡಿ ಎಷ್ಟು ಚಂದ ಕಾಣ್ತಿದ್ದಾರೆ ಅಂದರೆ ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ಅಷ್ಟು ಅದ್ಭುತವಾಗಿ ಅಲಂಕಾರ ಮಾಡಿದ್ದಾರೆ. ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾರೆ ಅಂತ. ನನಗೆ ಅಷ್ಟು ಜನ ಇದ್ದರು ಹೇಗಪ್ಪ ಹೋಗೋದು ಅಂತ ಅನ್ಕೋತೇವೆ. ನೋಡಿ ಯಾವಾಗಲೂ ದೇವ್ರು ಎಲ್ಲಿರ್ತಾರೆ ಎಲ್ಲಿರ್ತಾರೆ ಅಂತ ಕೇಳ್ತಾರೆ. ಮನುಷ್ಯನ ರೂಪದಲ್ಲಿ ಯಾರಾದರೂ ಒಬ್ಬರು ದೇವಸ್ಥಾನಕ್ಕೆ ಕರ್ಕೊಂಡು ಬರ್ತಾರೆ ಅಂತ. ನಿಜವಾಗ್ಲೂ ನಂಗೆ ಖುಷಿ ಆಯ್ತಪ್ಪ ಇಷ್ಟು ಜನದ ಮಧ್ಯೆ ಹೋಗಬೇಕು ಅಂತ. ಬಟ್ ಭಗವಂತ ನೇರವಾಗಿ ಕರೆಸ್ಕೊಂಡ್ರು. ನಿಜವಾಗ್ಲೂ ನನಗೆ ಖುಷಿ ಆಯಿತು. ಅಪ್ಪನ ಮಂಗಳಾರತಿ ಎಲ್ಲ ತೊಗೋತಿದ್ದೀವಿ. ಬಟ್ ನಿಜವಾಗ್ಲೂ ಅಂದ್ಕೊಂಡಿಲ್ಲ ಇಷ್ಟು ಬೇಗ ಎಲ್ಲ ನಾವು ಪೂಜೆ ಮುಗಿಸ್ಕೊಂಡು ಹೋಗ್ತೀವಿ ಅಂತ. ಸೊ ಅಲ್ಲಿರೋ ಆಯಿನವರು ನಮ್ಮ ಸಮಾಜಮುಖಿ ಕೆಲಸದ ಎಲ್ಲ ನೋಡ್ತಿದ್ರು. ಸೊ ಅವರಿಗೆ ಒಂದು ಪಾಪ ಅಪ್ಪನ ಮೇಲಿಂದ ಒಂದು ಹಾರ ಯೋಗಿಗೆ ಹಾಕಿ ಕೊಟ್ಟರು. ನಿಜವಾಗ್ಲೂ ಇದೆಲ್ಲ ಖುಷಿಯ ವಿಚಾರ. ಯಾರಿಗೆ ಏನು ಬೇಕಾದರೂ ಸಿಗ್ಬೋದು, ಬಟ್ ನಮಗೆ ಈ ಈ ಸಂತೋಷ, ಈ ನೆಮ್ಮದಿ ಎಲ್ಲ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ನಮಗಂತೂ ಖುಷಿಯಪ್ಪ ನಾವು ಮಾಡ್ತಿರೋ ಕೆಲಸಕ್ಕೆ. ಬಟ್ ತುಂಬ ಜನ ಹೇಳ್ತಾರೆ ಯೋಗಿಯಾಗಿ ಅವ್ರ ವೈಫ್ ಹೀಗೆ ಇಷ್ಟು ಅಷ್ಟು ಅಂತ. ಹೇಳೋರ ಬಗ್ಗೆ ನಾವು ಯಾವತ್ತೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ನಾವು ಮಾಡೋ ಕೆಲಸ ನಮಗೆ ಮಾತ್ರ ಗೊತ್ತಿರುತ್ತೆ. ಹೇಳೋರೆಲ್ಲ ನಾನು ಒಂದು ಹೇಳ್ತೀನಿ, ಸೊ ಒಂದು ದಿನ ಬಂದು ನಮ್ಮ ಜನಸ್ನೇಹಿ ಸ್ವರ್ಗಕ್ಕೆ ನಿಮ್ಮ ಕೈಲಾದಷ್ಟು ಒಬ್ಬರಿಗೆ ಎಲ್ಪ್ ಮಾಡಿ. ಅದು ಆಗಲಿಲ್ವಾ ಸೈಲೆಂಟಾಗಿ ಇದ್ಬಿಡಿ. ಬೇರೆಯವ್ರ ಬಗ್ಗೆ ಬೇಡದಿರೋ ಅಂಥ ಕಮೆಂಟ್ ಆಗಿರ್ಬೋದು, ಬೇಡದಿರೋ ಬೇಡದಿರೋ ಮಾತನ್ನ ಹಾಕ್ಬಿಡಿ. ಯಾಕೆ ಗೊತ್ತಾ, ತುಂಬ ಕಷ್ಟಪಟ್ಟು ಜೀವನ ನಡೆಸ್ಕೊಂಡು ಹೋಗ್ತಿರ್ತೀವಿ. ಸುಮ್ಮನೆ ಅಲ್ಲ, ಮನೇಲಿ ಒಬ್ಬರೋ ಇಬ್ಬರು ಅಂತ ಹೇಳ್ತಿರ್ತೀವಿ ನಾವು. ಸೊ ನಮ್ಮಲ್ಲಿ ನೂರ ಮೂವತ್ತು ದೇವ್ರ ಮಕ್ಕಳನ್ನ ನೋಡ್ಕೊತಿದ್ದೀವಿ ಅಂದರೆ ನಮಗೆ ಮಾತ್ರ ಗೊತ್ತು ಅದರ ಶ್ರಮ ಏನು ಅಂತ. ಸೊ ನಮ್ಮ ಜೀವನವನ್ನೇ ಮುಡಿಪಾಗಿಟ್ಟಿದ್ದೀವಿ ಈ ಆಶ್ರಮಕ್ಕೋಸ್ಕರ. ಸೊ ಯಾರೆಲ್ಲ ಹೇಗೆ ಬಾಯಿಗೆ ಬಂದಿದ್ದೆಲ್ಲ ಕಮೆಂಟ್ ಹಾಕಬೇಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕಮೆಂಟ್ ಹಾಕೋರ್ಗೆ ಒಂದೇ ಹೇಳ್ತೀನಿ, ನಿಮ್ಮ ಕಮೆಂಟ್ ಏನೇ ಹಾಕಿದ್ರು I don't care, ತಲೆನೂ ಕೆಡಿಸ್ಕೊಳ್ಳಲ್ಲ. ನಾವು ಮಾಡ್ತಿರೋ ಕೆಲಸ ಭಗವಂತಂಗೆ ಮೆಚ್ಚಬೇಕು ಅಷ್ಟೇ. ಸೊ ಅದಕ್ಕೋಸ್ಕರ ನಾವು ಭಗವಂತ ಮೆಚ್ಚೋ ಥರ ಕೆಲಸ ಮಾತ್ರ ಮಾಡೋಕ್ಕಾಗುತ್ತೆ. ಆಮೇಲೆ ಒಂದು ಮಾತು ಹೇಳ್ತೀನಿ, ಗುಡಿಯಲ್ಲಿ ಕೂತಿರೋ ಭಗವಂತಂಗೂ ಮನುಷ್ಯರು ಬಿಡಲ್ವಂತೆ. ಮನುಷ್ಯರು ಹಾಗೆ ಹೀಗೆ ಅಂತ ದೇವರಿಗೂ ಬೈತಾರೆ, ಇನ್ನು ನಾವೆಲ್ಲ ಯಾವ ಲೆಕ್ಕ ಅಲ್ವಾ? ನಿಜವಾಗ್ಲೂ ಒಳಗಡೆ ಹೋದು ಅಲ್ಲೆಲ್ಲ ನಿಜವಾಗ್ಲೂ ಅಮ್ಮಂದಿರೆಲ್ಲ ಆಶೀರ್ವಾದ ಮಾಡ್ತಿದ್ರು, ನೀವು ಮಾಡೋ ಕೆಲಸಗಳು ಯೋಗಿದ್ನೆಲ್ಲ ನೋಡಿ ತುಂಬ ಒಳ್ಳೇದಾಗ್ಲಪ್ಪ, ನಿನ್ಗೆ ಆಯುಷ್ಯ ಆರೋಗ್ಯ ಕೊಡಲಿ ಅಂತ. ಸಾಕು ಈ ಪ್ರೀತಿ ವಿಶ್ವಾಸ ಯಾ ಆಯಸ್ಸು ಇದೆ ಅಲ್ವಾ, ಅಷ್ಟು ನನ್ನ ಗಂಡಂಗೆ ಕೊಟ್ಟರೆ ಸಾಕು ಅಂತಲೇ ಹೇಳ್ತೀನಿ. ಯಾಕೆ ಅಂದರೆ ನಾವು ಮಾಡ್ತಿರೋದೊಂದು ಒಳ್ಳೆ ಕೆಲಸ, ಆ ಒಳ್ಳೆ ಕೆಲಸಕ್ಕೆ ಕೈಲಾದಂಥ ಸಪೋರ್ಟ್ ಮಾಡಿ. ಹಾಗಿಲ್ವಾ ಸುಮ್ಮನಿದ್ಬಿಡಿ, ಸುಮ್ಮನೆ ಬೇರೆ ಬೇರೆ ಥರ ಕಮೆಂಟ್ ಯಾರೂ ಹಾಕ್ಬಿಡಿ. ಯಾಕೆ ಗೊತ್ತಾ, ತುಂಬ ಶ್ರಮದಿಂದ ಈ ಆಶ್ರಮವನ್ನು ಕಟ್ತಿದ್ದೀವಿ, ಕಟ್ಟಿದ್ದೀವಿ ಕೂಡ. ಸತತ ನೂರ ಮೂವತ್ತು ನೂರ ನಲ್ವತ್ತು ಜನ ಇದ್ದಾರೆ. ಸೊ ನಿಮ್ಮ ಬೇರೆ ಬೇರೆ ಥರ ಕಮೆಂಟ್ ನಮ್ಗೆ ಹರ್ಟ್ ಆಗಬಾರ್ದಲ್ವಾ? ಸೊ ಅದಕ್ಕೋಸ್ಕರ ನಾವೇನು ಬಾಯಿಂದ ಹೇಳೋಕ್ಕೋಗಲ್ಲ, ಭಗವಂತನೇ ನೋಡ್ಕೋತಾನಷ್ಟೇ. ಭಗವಂತನ ಸೇವೆ ನಾವು ಪ್ರತಿದಿನ ಮಾಡ್ತಿರ್ತೀವಿ. ಸೊ ಇದಕ್ಕೆಲ್ಲ ಭಗವಂತನೇ ಉತ್ತರ ಕೊಡ್ತಾನೆ, ನಾವು ಅದ್ರ ಬಗ್ಗೆ ಏನು ಹೇಳೋಕ್ಕೋಗಲ್ಲ. ಸೊ ಯಾಕೆ ಅಂದರೆ ಸ್ವಲ್ಪ ಜನ ತುಂಬ ಒಳ್ಳೆಯ ಕಮೆಂಟ್ ಹಾಕ್ತಾರೆ, ಅದ್ರ ಬಗ್ಗೆ ನಾನು ಏನು ಹೇಳೋಕ್ಕಾಗಲ್ಲ. ಅವ್ರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಈ ಜೀವ ಯಾವಾಗಲೂ ನಿಮ್ಮೆಲ್ಲರಿಗೂ ಚಿರಋಣಿ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ನೂರಲ್ಲಿ ಒಬ್ಬರೋ ಇಬ್ಬರೋ ಒಂಥರ ಕಮೆಂಟ್ ಹಾಕಿದಾಗ ಸೊ ನಮಗೂ ಹರ್ಟಾಗುತ್ತೆ ಅಂತ ಅನ್ನೋಕ್ಕೋಸ್ಕರ ಇದೊಂದು ಹೇಳ್ತಿದ್ದೀನಿ. ನೀವೆಲ್ಲ ಕಮೆಂಟ್ ಹಾಕಲೇಬೇಕು ಅಂತ ಅಂದರೆ ಖಂಡಿತ ಜನಸ್ನೇಹ ಆಶ್ರಮಕ್ಕೆ ಒಂದು ಸಲ ಭೇಟಿ ಕೊಡಿ, ದೇವ್ರ ಮಕ್ಕಳನ್ನೆಲ್ಲ ನೋಡಿ, ಒಳಗಡೆ ಸಿಚುವೇಶನ್ ನೋಡ್ಬಿಟ್ಟು ಆಮೇಲೆ ನೀವು ಡೈರೆಕ್ಟಾಗಿ ನೀವು ಏನು ಬೇಕಾದ್ರೂ ಕಮೆಂಟ್ ಹಾಕಿ, ನಾವು ಖಂಡಿತ ಅಕ್ಸೆಪ್ಟ್ ಮಾಡ್ತೀವಿ. ಸೊ ನೋಡ್ದಿರ ಇದ್ದರೂ ಏನೇನೋ ಕಮೆಂಟ್ ಹಾಕ್ಬಿಡಿ ಅಂತ ಹೇಳ್ತೀನಿ.
ಸೊ ಹಾಗೆ ನೋಡಿ ಅಲ್ಲಿ ಅಮ್ಮ ಅಪ್ಪನ ದಾರನೆಲ್ಲ ಕಟ್ತಿದ್ದಾರೆ, ಚಿರು ನನ್ನ ಮಕ್ಕಳು ಎಲ್ಲರೂ. ಸೊ ನಿಜವಾಗ್ಲೂ ಖುಷಿ ಆಯಿತು. ಶನಿವಾರ ಅಂತ ಬಂದಾಗ ನಮ್ಮ ಆಶ್ರಮದಲ್ಲೇ ಪೂಜೆ ಎಲ್ಲ ಮುಗಿಸಿ ನಾವು ಹೋಗಿದ್ದು ಅಂತಂದು ನಾವು ಹೋಗ್ಬೇಕಾದ್ರೆ ಆಗಲೇ ಒಂದು ನಾಲ್ಕು ಗಂಟೆ ಆಗಿತ್ತು. ನಮ್ಮ ಆಶ್ರಮದಲ್ಲೇ ಅಪ್ಪನ ಪೂಜೆ ಆಗೋಷ್ಟರಲ್ಲಿ ಎರಡು ಎರಡೂವರೆ. ಸೊ ಅದನ್ನು ಮುಗಿಸ್ಕೊಂಡು ಒಂದು ನಾಲ್ಕು ಗಂಟೆಗೆ ಹೊರಡೋಣ ಅಂತ ಹೊರಟು ಒಂದು ಐದು ಐದೂವರೆ ಆರು ಗಂಟೆ ಅಷ್ಟರಲ್ಲಿ ನಾವು ವಾಪಸ್ ಬಂದಿದ್ದು. ಸೊ ಅಲ್ಲಿರೋ ನೋಡಿ ಅಮ್ಮ ನಿಜವಾಗ್ಲೂ ಖುಷಿ ಆಯಿತು. ಅವರೆಲ್ಲ ನಮ್ಮ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸನೇ ಬೇರೆ. ಅವರು ನಿಜವಾಗ್ಲೂ ಖುಷಿ ಆಯಿತು. ಅವರೆಲ್ಲ ಒಳ್ಳೇದಾಗ್ಲಪ್ಪ, ನಿಮ್ಮ ಮಕ್ಕಳು ನಿಮ್ಮ ಕುಟುಂಬ ಎಲ್ಲ ಚೆನ್ನಾಗಿರಲಿ ಅಂತ ಹೇಳ್ತಾರಲ್ವ, ನಿಜವಾಗ್ಲೂ ಆ ಖುಷಿ ನಾವು ಬೆಲೆ ಕಟ್ಟೋಕ್ಕಾಗೋದೇ ಇಲ್ಲ ಅಂತಲೇ ಹೇಳ್ತೀನಿ. ಒಂದೇ ಇದು ಒಂದೇ ಅಂತಲ್ಲ, ತುಂಬ ಕಡೆ ನಾವೆಲ್ಲ ಹೋದಾಗ ಅವರು ಆಶೀರ್ವಾದ ಮಾಡ್ತಾರೆ, ಅದೆಲ್ಲ ನಮಗೆ ಯಾವತ್ತೂ ಸಿಗಲ್ಲ ಅಂತ ಹೇಳ್ತೀನಿ. ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಮ್ಮ. ನೀವೆಲ್ಲರೂ ಇಷ್ಟು ನಮ್ಮ ಮೇಲೆ ಇಟ್ಟಿರೋ ಪ್ರೀತಿಗೆ ನಾವು ಎಂದೆಂದೂ ಚಿರಋಣಿ ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಇನ್ನು ಮತ್ತೊಂದು ಅಲ್ಲೇ ಶನೇಶ್ವರ ದೇವಸ್ಥಾನಕ್ಕೆ ಬರ್ತಾಯಿದ್ರು. ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮಪ್ಪ ಎಲ್ಲ ಚಿಕ್ಕ ವಯಸ್ಸಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು. ಸೊ ವರ್ಷಕ್ಕೆ ಒಂದು ಎರಡು ಮೂರು ಸಲನಾದರೂ ನಮ್ಮಪ್ಪ ಕರ್ಕೊಂಡು ಹೋಗ್ತಿದ್ರು. ಆಮೇಲೆ ಸ್ವಲ್ಪ ವರ್ಷ ಬಿಟ್ಬಿಟ್ರು. ಆಮೇಲೆ ಮತ್ತೆ ಈಗ ಮದುವೆ ಆದಮೇಲೆ ಪ್ರತಿ ತಿಂಗಳು ಒಂದು ಸಲನಾದರೂ ಅಪ್ಪನ ನೋಡೋಕೆ ನಾವು ಹೋಗೇ ಹೋಗ್ತೀವಿ. ಸೊ ಅಲ್ಲಿ ಹೋಗ್ಬೇಕಾದ್ರೆ ತುಂಬ ಜನ ಯೋಗಿನ ಗುರುತಿಸಿಟ್ಟು ಫೋಟೋ ವೀಡಿಯೋಸ್ ಎಲ್ಲ ತೊಗೊಂಡ್ರು. ನಿಜವಾಗ್ಲೂ ಖುಷಿ ಆಯಿತು ನನಗೆ. ಈ ಪ್ರೀತಿಗೆ ನಾವೆಂದೆಂದು ಚಿರಋಣಿ ಮೇಡಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ನೋಡಿ ಎಷ್ಟು ಆಟ ಸಾಮಾನೆಲ್ಲ ಇದೆ, ಹಾಗೆ ಪ್ರಸಾದನೆಲ್ಲ ಕೊಡ್ತಿದ್ರು. ಸೊ ನಮಗೆ ದೇವಸ್ಥಾನಕ್ಕೆ ಹೋಗಿದ್ದೀವಿ, ಹಾಗೆ ಪ್ರಸಾದನೆಲ್ಲ ಈಸ್ಕೊಳ್ಳೋಣ ಅಂತ ಒಂದು ಪ್ರಸಾದ ಎಲ್ಲ ಈಸ್ಕೊಂಡು ಬಂದು ಅದ್ಭುತವಾಗಿತ್ತು. ಪ್ರಸಾದದ ಬಗ್ಗೆ ಎರಡು ಮಾತೇ ಇಲ್ಲ, ಹೊಟ್ಟೆ ಹಸ್ದವ್ರಿಗಷ್ಟೇ ಗೊತ್ತು ಹಸಿವಿನ ಬೆಲೆ. ಸೊ ನಮಗೂ ತುಂಬ ಹೊಟ್ಟೆ ಹಸ್ತಿತ್ತು, ಬಟ್ ಅದ್ಭುತವಾಗಿ ಮಾಡಿದರು. ಪ್ರಸಾದ ಮಾಡಿಸಿರೋಂಥ ಸಿಬ್ಬಂದಿ ವರ್ಗದವ್ರು ಎಲ್ಲರಿಗೂ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮಗಂತೂ ನಿಜವಾಗ್ಲೂ ಖುಷಿ ಆಯಿತು ಅಪ್ಪನ ದೇವಸ್ಥಾನದಲ್ಲಿ. ಸೊ ಅಪ್ಪನ ದೇವಸ್ಥಾನದಲ್ಲಿ ಒಂದು ಹತ್ತು ನಿಮಿಷ ಕೂತ್ಕೊಂಡ್ರೆ ಅದೊಂಥರ ನಮ್ಮ ನಮಗೆ ಸ್ವರ್ಗ ಅಂತಲೇ ಹೇಳ್ಬೋದು. ಸೊ ನೋಡಿ ಯಾವುದೋ ಪುಟಾಣಿ ಬಂದು ಫೋಟೋಸ್ ಎಲ್ಲ ಇಡಿಸ್ಕೊತಿದ್ದೆ, ನಿಜವಾಗ್ಲೂ ಖುಷಿ ಆಯಿತು. ಯೋಗಿನ ನೋಡಿ ತುಂಬ ಜನ ಬಂದು ಸೆಲ್ಫಿಗಳು ವೀಡಿಯೋಗಳು ಎಲ್ಲ ಮಾಡ್ತಿದ್ರು. ತುಂಬ ಖುಷಿ ಪಟ್ಟರು ಎಲ್ಲರೂ, ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ. ಸೊ ಫೈನಲಿ ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಅಪ್ಪಂಗೊಂದು ಈಡ್ಗಾಯಿ ಹೊಡೆಯೋಣ ಅಂತ ಬಂದು, ಸೊ ನಮ್ಮ ಕುಟುಂಬ ಸಮೇತವಾಗಿ ಎಲ್ಲ ಬಂದು ಅಪ್ಪನಿಗೆ ಕೊನೆಯದಾಗಿ.
ಈಡ್ಗಾಯಿ ಹೊಡಿತಿದ್ದೀವಿ. ನಿಜವಾಗ್ಲೂ ಖುಷಿ ಆಗುತ್ತೆ. ಭಗವಂತ ನೀನೇನಾದರೂ ಕರುಣಿಸ್ಲೇಬೇಕು ಅಂತ ಅಂದರೆ ನನ್ನ ಗಂಡನಿಗೆ ಹೆಚ್ಚಿನ ಆಯುಷ್ಯು ಆರೋಗ್ಯ ಕೊಟ್ಟು ಕಾಪಾಡು ಭಗವಂತ. ನಿನ್ನ ಹತ್ರ ಮತ್ತೆ ಏನು ಕೇಳಲ್ಲ ನಾನು. ನಾನು ಕೇಳೋದೊಂದೇ, ನನ್ನ ಕುಟುಂಬನ ಚೆನ್ನಾಗಿಡು, ಅವರಿಗೆ ಆಯುಷ್ಯು ಆರೋಗ್ಯ ಕೊಟ್ಟು ಕಾಪಾಡು ಭಗವಂತ ಅಂತ ನಾನು ಪ್ರತಿ ಸಲ ಕೇಳ್ತೀನಿ. ಯಾಕೆ ಅಂದರೆ ನನ್ನ ಗಂಡ ಚೆನ್ನಾಗಿದ್ರೆ ಇನ್ನು ಸಾವಿರಾರು ಜನನ ಸಾಕೋ ಅಷ್ಟು ಶಕ್ತಿ ನೀವು ಕೊಡ್ತೀರಾ. ನೀವು ಯಾವಾಗಲೂ ನಮ್ಮ ಜೊತೆ ಇರಿ ಭಗವಂತ ಅಂತ ಕೇಳ್ತೀನಿ. ನೀವು ನಾವೆಲ್ಲ ನಿಷ್ಠೆ ನಿಯಮದಿಂದ ಖಂಡಿತ ಇರ್ತೀವಿ ಭಗವಂತ, ನೀವು ಯಾವಾಗಲೂ ನಮ್ಮ ಜೊತೆ ಇರಿ ಶನೇಶ್ವರ ಅಂತ ನಾನು ಪ್ರತಿ ಸಲ ಹೇಳ್ತೀನಿ ಭಗವಂತ. ಸೊ ನೋಡಿ ಎಷ್ಟು ಖುಷಿ ಆಗುತ್ತೆ ಅಲ್ವಾ. ಅಪ್ಪ ನೀನು ಕೇಳ್ಕೊಳ್ಳೋದು ಒಂದೇ ತಂದೆ, ನನ್ನ ಗಂಡಂಗೆ ಯಾವುದೇ ಥರದ ಕಷ್ಟ ಕೊಟ್ಬಿಡ ಭಗವಂತ. ಅವರು ತುಂಬ ಕಷ್ಟಪಟ್ಟಿದ್ದಾರೆ, ಇನ್ನು ಮುಂದೆ ಅವರಿಗೆ ಸುಖ ಕೊಡು ಅಂತ ಕೇಳ್ತೀನಿ. Thank you.